ಮೂಡಿಗೆರೆ ತಾಲೂಕಿನ ಸುಂಕಸಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಿಳಗಲಿ ಗ್ರಾಮದಲ್ಲಿ ಸುಮಾರು 15ರಿಂದ 20 ಮನೆಗಳಿವೆ. ಎಲ್ಲ ಮನೆ ಕೂಡ ಅಪಾಯ ಸ್ಥಿತಿಯಲ್ಲಿದೆ. ದಿನದಿಂದ ದಿನಕ್ಕೆ ಜರಿಯುತ್ತಿರುವ ಜರೆಗಳು ಇಲ್ಲಿನ ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಿಲ್ಲ. ಗ್ರಾಮ ಪಂಚಾಯಿತಿಯ ಅನುದಾನದಲ್ಲಿ ಮನೆ ನಿರ್ಮಾಣವಾಗುತ್ತಿರುವ ಗೋಡೆಯ ಮೇಲೆ ದೊಡ್ಡ ಗಾತ್ರದ ಕಲ್ಲುಗಳು ಬಂದು ಬಿದ್ದಿರುವ ಘಟನೆ ಬಿಳಗಲಿ ಗ್ರಾಮದಲ್ಲಿ ನಡೆದಿದೆ. 2019ರಲ್ಲಿ ಭೂಕುಸಿತ ಉಂಟಾಗಿತ್ತು. ಮೂರು ಮನೆಗಳು ಕೊಚ್ಚಿ ಹೋಗಿದ್ದವು. ಆ ಮೂರು ಮನೆಯ ಕುಟುಂಬಸ್ಥರಿಗೆ ಮೂರು ಮನೆ ಸರ್ಕಾರದ ಅನುದಾನದಲ್ಲಿ ಮೂರು ಮನೆಗಳನ್ನು ನಿರ್ಮಾಣ ಮಾಡಿಕೊಡಲಾಗಿತ್ತು. ಉಳಿದ ಮನೆಗಳಿಗೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿನ ಗ್ರಾಮದ ಜನರಿಗೆ ಕುಡಿಯುವುದಕ್ಕೆ ನೀರೂ ಇಲ್ಲ. ಹೆಸರಿಗೆ ಮಾತ್ರ ನೀರಿನ ಟ್ಯಾಂಕಿ ನಿರ್ಮಾಣ ಮಾಡಿದ್ದು, ಟ್ಯಾಂಕ್ನಿಂದ ಪೈಪ್ಲೈನ್ ಮಾಡಿ ಅದಕ್ಕೆ ತಕ್ಕಂತೆ ಮೀಟರ್ಗಳನ್ನು ಅಳವಡಿಸಿ ಹೋದ ಗ್ರಾಮ ಪಂಚಾಯಿತಿ ಅವರು ಇತ್ತ ಕಡೆ ಗಮನ ಹರಿಸೇ ಇಲ್ಲ. ಒಂದು ಕಡೆ ನೀರೂ ಇಲ್ಲ, ಇನ್ನೊಂದು ಕಡೆ ರಸ್ತೆ ಕೂಡ ಸರಿ ಇಲ್ಲ. ಇಲ್ಲಿ ಎರಡು ಜನ ಬಾಣಂತಿಯರು ಕೂಡ ಇದ್ದಾರೆ. ಇವರಿಗೆ ವಾರದಲ್ಲಿ 2 ದಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದಕ್ಕೆ ತುಂಬ ಕಷ್ಟ. ಈ ಗ್ರಾಮಕ್ಕೆ ಆಟೋ ಜೀಪ್ ಕೂಡ ಬರುವುದಕ್ಕೆ ಆಗುವುದೇ ಇಲ್ಲ. ನಾವು ಸುಮಾರು 2 ಕಿಲೋಮೀಟರ್ ದೂರಕ್ಕೆ ನಡೆದುಕೊಂಡು ಹೋಗಬೇಕು. ನಮ್ಮ ಗ್ರಾಮಕ್ಕೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಬರುವುದಕ್ಕೆ ಹಿಂದೇಟು ಹಾಕುತ್ತಿದ್ದಾರೆ. ನಮ್ಮ 20 ಕುಟುಂಬಗಳಿಗೆ ಬೇರೆ ಜಾಗವನ್ನು ನೀಡುತ್ತೇವೆ ಎಂದು ಉತ್ತರ ನೀಡಿದ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಜೀವನ ಸಾಗಿಸುತ್ತಿದ್ದೇವೆ. ಅಧಿಕಾರಿಗಳು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಕಡೆ ಬರುವುದೇ ಇಲ್ಲ. ಗಾಳಿ ಮಳೆಗೆ ಜರೆ ಕುಸಿದು ಬಿದ್ದಿತ್ತು. ಅಧಿಕಾರಿಗಳ ಗಮನಕ್ಕೆ ತಂದಾಗ ಇವಾಗ ಆಗುವುದಿಲ್ಲ ಬರುವುದಕ್ಕೆ, ಮಧ್ಯಾಹ್ನದ ಮೇಲೆ ಬರುತ್ತೇವೆ ಎಂದು ಉಡಾಫೆ ಉತ್ತರಗಳನ್ನು ನೀಡಿದ್ದಾರೆ ಎಂದು ಗ್ರಾಮಸ್ಥರಾದ ಗೀತಾ ಸಂದೀಪ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇಲ್ಲಿ ಬಾಣ್ತಿಯರು ಇರೋದು ಎರಡು ಮನೇಲಿ ಎರಡು ಜನ. 4 ತಿಂಗಳು, ಆಮೇಲೆ 5 ತಿಂಗಳು ಬಾಣ್ತಿಯರು. ರೋಡ್ ಬೇರೆ ಸರಿ ಇಲ್ಲ. ಆ ಮಕ್ಳಿಗೆ ಅವಾಗ ಅವಾಗ ಜ್ವರ ಬಂದ್ರೆ ಎಲ್ಲಿ ಕರ್ಕೊಂಡು ಹೋಗೋದು ಸರ್? 3 ಕಿಲೋಮೀಟರ್ ಹೋಗ್ಬೇಕು ನಾವು ಬಸ್ಸಿಗೆಲ್ಲ ಹೋಗ್ಬೇಕಾದ್ರೆ. ಆಟ ಮಾಡ್ಕೊಂಡು ಹೋಗ್ಬೇಕಾದ್ರೆ 600 ರೂಪಾಯಿ ಬಾಡಿಗೆ ತಗೊಳ್ತಾರೆ ಸರ್. ನಾವು ಕೂಲಿ ಮಾಡಿ ತಿನ್ನೋರು. ನಾವು ದುಡಿಯಕ್ಕೆ ಹೋಗೋದು ಬರೀ 400 ರೂಪಾಯಿ ಸಂಬಳ. 600-700 ರೂಪಾಯಿ ಎಲ್ಲಿ ಕೊಡೋದು ಸರ್ ಆಟೋ ಬಾಡಿಗೆ ಎಲ್ಲ? ಒಂದು ರೋಡು ಏನು ಗೊತ್ತಿಲ್ಲ ಸರ್. ಈ ಥರ ಜರಿತಾ ಹೋಗ್ತಾ ಇದೆ ಯಾವಾಗಲೂ. ವರ್ಷ ವರ್ಷನೂ ಇದೇ ಥರ ಆಗ್ತಾ ಇದೆ. ಯಾರು ಬಂದು ನೋಡ್ತಾನೂ ಇಲ್ಲ, ಏನಂತಾನೂ ಕೇಳ್ತಿಲ್ಲ ಸರ್.
ಇಲ್ಲಿಂದ ನೀವು ಒಂದು 2-3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
5 ಕಿಲೋಮೀಟರ್ ಹೋಗ್ಬೇಕು ಹಿರಬೈಲಿಗೆ ಹೋಗ್ಬೇಕಾದ್ರೆ. ಆಟೋ ಮಾಡ್ಕೊಂಡು ಹೋದ್ರೆ 600 ರೂಪಾಯಿ ಹೋಗ್ಬೇಕು ಕೊಡ್ಬೇಕು ಸರ್ ಹೋಗಿ ಬಂದ್ರೆ ನಾವು.
ಅಲ್ಲ, ಈಗ ಇಲ್ಲಿ ಮನೆಯಿಂದ ನೀವು ಅಲ್ಲಿ ಹೋಗ್ಬೇಕಾದ್ರೆ ಆಟೋ ಯಾವ್ದು ಇಲ್ಲಿ ಮನೆ ಹತ್ರ ಬರೋದಿಲ್ಲ?
ಬರೋದಿಲ್ಲ. ನಾವು ಕೆಳಗಡೆ ರೋಡಿಗೆ ಹೋಗ್ಬೇಕು. ಅಷ್ಟು ಕಷ್ಟ ಇದೆ ಸರ್. ಆಟೋದವರು ಬರಲ್ಲ. ಈ ರೋಡ್ ನೋಡಿ ನಾವು ಬರೋಕ್ಕಾಗಲ್ಲ, ನಮಗೆ ಬೇರೆ ಕಡೆ ಇದೆ ಅಂತ ಹೇಳ್ತಾರೆ ಸರ್. ಬಿಳಗ್ಲಿಗೆ ಅಂತ ಅಂದ್ರೆ ಯಾರು ಬರೋದಿಲ್ಲ ಆಟೋದವರು ಕೂಡ. ಕಳಸ ಬಾಳೆನೂರೆಲ್ಲ ಹೋದ್ರೆ 1,500-2,000 ರೂಪಾಯಿ ಬಾಡಿಗೆ ಬೇಕು ಸರ್. ನಮ್ಮ ಟೈಮಿಗೆ ಸರಿ ಬಸ್ ಸಿಕ್ಕಲ್ಲ. ನಾವು ಆ ಟೈಮಿಗೆ ಸರಿ ಮಕ್ಕಳು ಕರ್ಕೊಂಡು ಹೆಂಗ್ ಹೊರಡಕ್ಕೆ ಹೋಗುತ್ತೆ? ಹಾ, ಇರೋದೇ ಒಂದು ಬಸ್, ಅದು ಬೆಳಗ್ಗೆ 8 ಗಂಟೆಗೆ ಇದೆ ಬಸ್ಸು. ನೀರಿನಂತೂ ಬೇಸಿಗೆಯಲ್ಲಿ ನೀರೇ ಇಲ್ಲ. ನಾವಂತೂ ಕೊಚ್ಚ ನೀರೆಲ್ಲ ಕುಡ್ದಿದ್ದೀವಿ ಸರ್. ಆ ಪರಿಸ್ಥಿತಿ ನಮ್ಮೂರಲ್ಲಿ.
ಇಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರು ಇಷ್ಟವರೆಗೆ ಯಾರ್ಯಾರು ಬಂದಿಲ್ಲ ಸರ್. ಈ ಥರ ಎಲ್ಲ ಆಗಿದೆ. ಯಾರು ಒಬ್ರಾರು ಬಂದಿದ್ದಾರೆ? ಒಬ್ರು ಬಂದಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ.
ಪ್ರತಾಪ್ ಅಂತ, ಸುಂಸಲೆ ಗ್ರಾಮ ಪಂಚಾಯತಿ ಸರ್. ನಮ್ದು ಮನೆ ಒಂದು ಜರಿದೋಗಿದೆ ಸರ್. ಇಲ್ಲೊಂದು 20 ಮನೆ ಇದೆ ಸರ್ ಊರಲ್ಲಿ, ಬಿಳಗಲಿ ಗ್ರಾಮದಲ್ಲಿ. 20 ಮನೆಯಲ್ಲಿ ಒಂದು ಎಲ್ಲರ ಮನೆನೂ ಡೇಂಜರ್ ಪ್ಲೇಸಲ್ಲಿ ಇರೋದು ಸರ್. 2019ರಲ್ಲೇ ಫ್ಲಡ್ ಆಗಿತ್ತು. ಆವಾಗಲೇ ಎಲ್ಲ ಮನೆನೂ ಶಿಫ್ಟಿಂಗ್ ಅಂತ ಹೇಳಿದ್ರು. ಹಾಗೂ ಯಾವ ಅಧಿಕಾರಿಗಳು ಗಮನಕ್ಕೆ ತಂದಿದ್ವಿ ಸರ್. ಎಲ್ಲರೂ ಅಧಿಕಾರಿಗೆ ಹೇಳಿದ್ವಿ. ಅಂದ್ರೆ ಅವ್ರು ಶಿಫ್ಟಿಂಗ್ ಮಾಡ್ತೀವಿ VA ಅಂತಿದ್ರು ಸರ್ ಗಿರೀಶ್ ಅವರು. ಎಲ್ಲ ಶಿಫ್ಟಿಂಗ್ ಅಂತ ಹೇಳಿದ್ರು. ಅವ್ರು ಕೆಳಗೆ ಲೆವೆಲ್ ಜಾಗ ಇದೆ ಸರ್, ಎಲ್ಲ ಅಲ್ಲಿಗೆ ಮನೆ ಕಟ್ಟಿ ಹಂಗೆ ಹಿಂಗೆ ಅಂತ ಹೇಳಿದ್ರು ಸರ್. ಆದ್ರೆ ಅವ್ರು ಯಾರು ಮತ್ತೆ ಏನು ಮಾಡ್ಲಿಲ್ಲ. ನಾವು ಹೋಗಿ ಕೇಳಿದ್ದಕ್ಕೆ ಅದು ಮುಗೀತು ಹಾಗೆ ಹೀಗೆ ಎಲ್ಲ ಅಂದ್ರು ಸರ್. ಅದಾದ್ಮೇಲೆ ಈಗ ನೋಡಿ, ಈಗ ಜರಿತಾನೆ ಇದೆ, ಮಳೆ ಬರ್ತಾನೆ ಇದೆ. ಅಂದ್ರೆ ಈಗ ಯಾರು ಒಂದು ಅಧಿಕಾರಿಗಳು ಬಂದಿಲ್ಲ ಸರ್. ಅವ್ರ ಗಮನಕ್ಕೆ ಬೆಳಗ್ಗೆನೆ ತಂದಿದ್ವಿ. ಅವ್ರು 12 ಗಂಟೆ ಬರ್ತೀವಿ, 1 ಗಂಟೆ ಬರ್ತಿದೀವಿ ಅಂತ ಹೇಳ್ತಾವ್ರೆ ಸರ್. ಆದ್ರೆ ನಿನ್ನೆ ಯಾರು ಬಂದಿಲ್ಲ. ನಾವಿಲ್ದಾಗ ಬಂದು ಅವರು ಫೋಟೋ ತಕೊಂಡು ಹೋಗೋದು ಅದೆಲ್ಲ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸರ್. ಯಾರು ಬಂದು ಏನಾರು ಒಂದ್ ಸ್ವಲ್ಪ ಇದ್ ಮಾಡಿದ್ರೆ ಅನುಕೂಲ ಆಗುತ್ತೆ ಇಡೀ ಊರಿಗೆ ಸರ್. ನಮ್ದು ಇಲ್ಲಿ ಒಂದ್ ನಾಲ್ಕೈದು ಮನೆ ಇದೆ ಸರ್, ನಾಲ್ಕೈದು ಮನೆ. ಅದು ಬೆಳಗಿಂದನೂ ಇದೇ ತರ ಎಲ್ಲ ಕಡೆ ಜರಿತಾನೆ ಇದೆ. ನೀವು ಬೆಳಗ್ಗೆ ಬಂದ್ರಲ್ಲ ಸರ್, ನೋಡ್ತಾ ಇದ್ದೀರಾ. ಈಗ ಏನ್ ಮಾಡ್ಬೇಕಂತಾನೆ ಗೊತ್ತಾಗುತ್ತೆ ಸರ್. ಯಾವ ಅಧಿಕಾರಿಗಳು ಬಂದಿಲ್ಲ, ಏನ್ ಭರವಸೆನೆ ಕೊಟ್ಟಿಲ್ಲ, ಏನು ಮಾಡಿಲ್ಲ ಸರ್. ಈಗ ಏನ್ ಮಾಡ್ಬೇಕಂತ ನಮ್ಗೆ ಗೊತ್ತಾಗ್ತಿಲ್ಲ ಸರ್. ಈ ಗೋಡೆಗೆಲ್ಲ ಬಂದು ಕಲ್ಲಲ್ಲಿ ಬಂಡೆ ಎಲ್ಲ ಕೂತ್ಬಿಟ್ಟು ಗೋಡೆ ಎಲ್ಲ ಫುಲ್ ಬಿರುಕು ಬಂದಿದೆ ಸರ್. ಈಗ ಏನ್ ಮಾಡ್ಬೇಕಂತ ಮುಂದೆ ಗೊತ್ತಾಗ್ತಿಲ್ಲ ಸರ್.
ಅದು ನಿಮಗೆ ಪಂಚಾಯತಿ ಕಡೆಯಿಂದ ಮನೆ ಸ್ಯಾಂಕ್ಷನ್ ಆಗಿದೆ?
ಪಂಚಾಯತಿ ಕಡೆಯಿಂದ ಆಗಿದೆ ಸರ್ ಮನೆ ಸ್ಯಾಂಕ್ಷನ್.
ಈಗ ನೋಡಿ, ಆ ತರ ಕಟ್ಟೋತ್ತಿಗೆ ಗೋಡೆಗೆ ಬಂದು ದೊಡ್ಡ ಕಲ್ಲು ಬಿದ್ದು ಗೋಡೆ ಬಿರುಕು ಬಿಟ್ಟಿದೆ ಅಲ್ಲ ಸರ್?
ಹಾ, ಹೌದು ಸರ್. ಆದ್ರೆ ಅದನ್ನೇ ಹೇಳಿದ್ವಿ ಸರ್ ಪಂಚಾಯತಿ, ಬೇರೆ ಫಾರೆಸ್ಟ್ ಜಾಗ ಇದೆ, ಅಲ್ಲೆಲ್ಲಾರು ಮಾಡ್ಕೊಡಿ ಒಂದ್ ಜಾಗನ ಅಂತೇಳಿ. ಇಲ್ಲ, ನೀವು GPS ಎಲ್ಲಿ ಮಾಡಿರ್ತೀರೋ ಅಲ್ಲೇ ಮನೆ ಕಟ್ಬೇಕು, ಕಟ್ಲಿಲ್ಲ ಅಂದ್ರೆ ನೋಟಿಸ್ ಕಳಿಸ್ತೀವಿ, ನಿನ್ ಮುಂದೆ ಮನೆನೇ ಕೊಡಲ್ಲ. ಈಗ 20 ವರ್ಷ ಆದ್ಮೇಲೆ ಒಂದ್ ಮನೆ ಕೊಟ್ಟಿದ್ರು ಸರ್. ಅದಾದ್ಮೇಲೆ ಈಗ ಎಲ್ಲರಿಗೂ ಅದೇ ತರ ಇಲ್ಲಿ ನಮ್ಮ ಪಂಚಾಯತಿಲಿ ಮನೆಗಳು ಬರಲ್ಲ ಅಂತ ಹೇಳೋದು. ಎಲ್ಲರೂ ಪ್ರತಿಯೊಬ್ರು ಕೇಳಿದಾಗ ಪ್ರತಿಯೊಬ್ರು ಮನೆಗೆ ಬಂದಿಲ್ಲ ಸರ್, ನಿನ್ನ ಮನೆನೇ ಕೊಟ್ಟಿಲ್ಲ ಯಾರಿಗೂ. ಅಂತರಿಗೂ ಇಲ್ಲಿ ಹಂಗೆ ಮಾಡ್ತಾರೆ ಸರ್. ನೋಟಿಸು ಬೇಗ ಮಾಡ್ಲಿಲ್ಲ ಅಂದ್ರೆ ನೋಟಿಸ್ ಮಾಡ್ತೀವಿ, ಎಲ್ಲ ಹಂಗೆಲ್ಲ ಹೇಳ್ತಾರೆ ಸರ್.
ಈಗ ಹೋದ ವರ್ಷ ಅಲ್ಲ, ಕಳೆದ ವರ್ಷ ಫ್ಲಡ್ ಅಲ್ಲಿ ಕೆಲವು ಮನೆಗಳೆಲ್ಲ ಹೋಗಿತ್ತು. ಅವರಿಗೆಲ್ಲ ಈಗ ಮನೆ ಆಗಿದೆಯಾ ಸರ್?
ಒಂದ್ ಮೂರ್ ಮನೆ ಆಗಿದೆ ಸರ್ ಅಷ್ಟೇ. ಒಂದ್ ಇನ್ನು ಉಳಿದು ಮತ್ತೆ ಬೇರೆ ಯಾರಿಗೂ ಏನು ಕೊಟ್ಟಿಲ್ಲ ಸರ್.
ಅವ್ರದ್ದು ಮನೆ ಹೇಗಿದೆ ಸರ್? ಎಲ್ಲ ಜರಿಯ ತರ ಏನಾದ್ರು ಇದೆಯಾ ಅಲ್ಲ?
ಅಂದ್ರೆ ಅವ್ರದ್ದು ಸೇಫ್ಟಿ ಇದೆ ಸರ್, ಏನು ತೊಂದ್ರೆ ಇಲ್ಲ. ಮೂರ್ ಮನೆ ಚೆನ್ನಾಗ್ ಮಾಡ್ಕೊಂಡಿದ್ದಾರೆ, ಜರಿಯ ತರ ಏನಿಲ್ಲ. ಅಂದ್ರೆ ನಿನ್ನ ಉಳಿದಿರೋ ಒಂದ್ 20 ಮನೆಗಳಿಗೆ ತುಂಬಾ ಕಷ್ಟ ಸರ್.
ಅದೇ ಶಿಫ್ಟಿಂಗ್, ಇಲ್ಲಿಂದ ನೀವು ಸ್ಥಳಾಂತರ ಮಾಡಬೇಕು ಜಾಗನ ಅಲ್ವಾ?
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.